ನಾವು ಚುಚಿಲಮ್ಮ ಕೊರಮ ತಾತು.
ಏಯ್, ಕೊಡ್ತೀನಿ ಅಂತ ಹೇಳಿಲ್ಲ, ಹೋಗ್ರಿ ಇಲ್ಲಿಂದ. ಹಾಂ, ಬಂದಿಲ್ಲ ಬಾಯ್ ಬಡ್ಕಂತ ಮನೆ ಮುಂದೆ. ಕೊಡ್ತೀನಿ ಹೋಗ್ರಿ.
ಹ್ಞೂ, ನಿನ್ ಕೊರಕು ನಿನ್ ಕೊರವರೆಗೂ ನಾವು ಹೋಗಲ್ಲ ಅಷ್ಟೇ.
ಏಯ್, 10,000 ರೂಪಾಯಿ ಅಂದ್ರೆ 10 ರೂಪಾಯಿ ಎಲ್ಲ ಹೋಗ, ಕೊಡ್ತೀನಿ ಹೋಗ. ಓ, ಏನು 10,000 ರೂಪಾಯಿ ಇಲ್ಲ ಅಂತ ನಿಮ್ಮ ಅಮ್ಮನ ಹತ್ರ ಹಿಂಗೆ ಹೇಳ್ ಕಳ್ಸೋಳೆ? ಏನು ನಿಮ್ಮ ಹತ್ರ ದುಡ್ಡಿಲ್ಲ?
ಅದೆಲ್ಲ ತಿಳಿದು ತಾತು ಕೊಡು ನೀನು. ಹ್ಞೂ, ತಾತಿಗೊಂದು ಹೋಯ್ತು ನಾನು.
ಇಲ್ಲ ಹೋಗಿ ಇವಾಗ, ಯಾವಾಗ ಕೊಡ್ತೀನಿ ಅಂತ ಹೇಳೋಗುವ.
ಅದಕ್ಕೆಂತಿಡ ತೇಹ ಏನು ನಮ್ಮ ಚುಚ್ಚಲಮ್ಮ ಅಜ್ಜಿ ಮನೆ ಹತ್ರ ಇದ್ದೀರಿ?
ಅಯ್ಯೋ, ಏನೂ ಇಲ್ಲ ಲೇ ಕರುಣ್ಯ, ಸುಮ್ಮನೆ ಬಂದವರಷ್ಟೇ.
ಓ, ಸುಮ್ಮನೆ ಬಂದಿದ್ದೀರಾ? ಇಲ್ಲ ತಾರುಣ್ಯ, ಚುಚ್ಚಲಮ್ಮ ಅಜ್ಜಿ ತಾಸು ಕೊಡಕು. ಹ್ಞೂ, 20 ಆಯ್ತು ಇಸ್ಕೊಂಡು ನಮ್ಮ ತಳಜಮ್ಮನ ಹತ್ರ, ಅದಕ್ಕೆ ಕೇಳಕ್ ಬಂದಿರಿ. ಹೌದೇನು? ಚುಚ್ಚಲಮ್ಮ ಅಜ್ಜಿ ಇಂಥದಂತನು ಮಾತಲ್ಲೇ.
ಲೇ, ಅವ್ರ ಮಾತನ್ನು ಕೇಳಬೇಡ ಬಿಡಲೇ ನೀನ್. ಲೇ, ಹೋಗಿ ಮನ್ಕೋಗು, ಏನಕ್ಕೆ ಬಂದಿರೋದು?
ನಾನು ಹಿಂಗೆ ಹೋಗ್ತಾ ಇದ್ನ, ಅದಕ್ಕೆ ತೇಹ ಕಾಂಚರು ಎದಕ್ಕೆ ಬಂದಿದ್ ನಾನು. ಅಯ್ಯೋ, ಇವಾಗ ನಮ್ಕ ಬಾಗಿಲಾಗುತ್ತೆ ತಡದ್ನ. ಹ್ಞೂ, ಅದಕ್ಕೆ ಇವಾಗ ತುತ್ತಿಲಮ್ಮ ಅಜ್ಜಿ ಹತ್ರ ತಾತಿ ಕೊಡು. ಹ್ಞೂ, ನಾವು ಹೋಯಕ ಮನೆಗ.
ಅಯ್ಯಪ್ಪ, ಏನು ಬಾಕಿಲ್ಲಮ್ಮ ಇವು, ನಿನ್ಗೆ ಹೋಗೋರು ಬರೋರ್ಕೆಲ್ಲ ಹೇಳ್ತಾವ್ರೆ.
ಕೊಟ್ಟಿಲ್ಲಮ್ಮ, ನಮ್ ಚಿವಪ್ಪ ತಾತನ ಹತ್ರ ಕಾಸು ಇಲ್ಲ ಇವಾಗ.
ಹೌದಂತೆ, ಬಾಯಿ ಮುಚ್ಕೊಂಡು ಹೋಗೆ. ಹ್ಞೂ, ಇನ್ನೇನಿಲ್ಲ ಅಷ್ಟೇ. ನಿಮ್ಮ ಶಿವಪ್ಪ ತಾತನ ಹತ್ರ ಕಾಸುಗಳಿಲ್ಲ ಅಂತಂದ್ರೆ ಭೂಕಂಪನೆ ಆಗ್ಬಿಡ್ತದೆ.
ಅಯ್ಯ, ತುಡು ಅವ್ರ ತಾತ, ಅವ್ರ ತುಡು ಕರಮ್ಮ ಅವ್ರ ತಾತ.
ಕೊಡ್ತೀನಿ ಅಂತ ಹೇಳಿಲ್ಲ, ಹೋಗ್ರ ಇಲ್ಲಿಂದ. ವಾ, ಏನು ಮಾಡ್ತಾ ಇರೋದು ಮೂವರು ಇಲ್ಲಿ?
ಪಪ್ಪ.
ಅಯ್ಯೋ, ಈ ರಘು ಬೇರೆ ಬರ್ತಾವನೆ, ಅವನು ಕೂಡ ಹೇಳ್ಬಿಡ್ತಾವೇನೋ ಇವು. ಏನ್ ಚಿಕ್ಕಮ್ಮ, ಮೂರು ಜನನು ಬಂದ್ಬಿಟ್ಟವ್ರೆ? ಅಯ್ಯೋ, ಸುಮ್ಮನೆ ಈಚೆ ನಿಂತಿದ್ನಪ್ಪ, ಅವ್ರು ಹಿಂಗೆ ಓದ್ತಾ ಇದ್ರು, ಅದಕ್ಕೆ ಮಾತಾಡ್ಸಿದ್ನಿ, ಇಲ್ಲೇ ನಿಂತ್ಕೊಂಡವ್ರೆ.
ಅಯ್ಯೋ ನಗು ಮಾಮ, ಹ್ಮ್, ಚುಚ್ಚಿಲಮ್ಮ ಅಜ್ಜಿ ನಮ್ ಚವಜಮ್ಮನ ಹತ್ರ ತಾತಿ ಕೊನವಳಂತೆ, ಅದಕ್ಕೆ ಈ ತರ ಹೋಗಿ ಬಂದಿದ್ದೀರ.
ಹೇಳೋದು ಬಿಟ್ಟು ಅಷ್ಟು ಬಿಟ್ಟೋಗ. ಓ ಹೌದಾ, ಈಸ್ಕೊಂಡೋಗ್ರಿ ಈಸ್ಕೊಂಡೋಗ್ರಿ. ಏಯ್, ನಿಮ್ಗೇನು ಮಾಡೋಕ್ಕೇನು ಕೆಲಸ ಇಲ್ಲ, ನಡೀರೆ. ಏಯ್ ಕರುಣೆ, ಅವ್ರನ್ನ ಕರ್ಕೊಂಡೋಗೆ.
ನಿನ್ ಕಾಸಿನ ಕೋರೋವರೆಗೂ ನಾವ್ ಇಲ್ಲಿಂದ ಹೋಗೋದೇ ಇಲ್ಲ.
ಥೂ, ದಾರಾಗ ಹೋಗೋರ್ಕ ಬರೋರ್ಕ ಏನಪ್ಪ ಇವ್ರು ಹಿಂಗ ಮಾನ ಮರ್ಯಾದೆ ತೆಗಿತಾವ್ರೆ. ಏನ್ ಕಾರುಣ್ಯ ಇಲ್ಲಿದ್ಯಾ?
ನಜ ಪದಾರ್ಥ.
ಅಯ್ಯೋ, ಇವನ್ ಬೇರೆ ಬನ್ನ ಕರ್ಮ. ಏನು ಎಲ್ಲ ಇಲ್ಲಿಗೆ ಬಂದಿದ್ದೀರಿ? ಅಯ್ಯೋ, ಏನಕ್ಕೂ ಬಂದಿದ್ದಾರೆ, ನೀನು ಒಳಕ್ ಹೋಗು ಹೋಗು.
ಅದೇ ಚುಚ್ಚಲಮ್ಮ ಅಜ್ಜಿ ನಮ್ ಚವಜಮ್ಮ ಅತ್ತೆ ಹತ್ತಿರ ಕಾಚಿ ಕೊನವಳಂತೆ, ಅದಕ್ಕೆ ಇವಳು ಈಸ್ಕೊಂಡು ಹೋಗಕ್ಕ ಬಂದವಳೆ ನಜ ಪತಾತ.
ಯಾರು ಸುಶೀಲಿ ಸರೋಜ್ ಹತ್ರನಾ?
ಹ್ಞೂ.
ಅದ್ಯಾವಾಗ ಇಸ್ಕೊಂಬಂದಿದ್ದೆ? ಏನು ಕಿಸ್ಕೊಂಬಂದಿದ್ದೆ? ಅದನ್ನೇ ನಿನ್ ಕಂತೆ ಪುರಾಣ ಹೇಳ್ಬೇಕಾ? ಏನು ಹೋಗಿ ಅಲ್ಲಿ ಸೇರ್ಕೊಂಡು ಹೋಗಿ ಕಟ್ಕೊಂಡು ಕಟ್ಕೊಂಡು ಕೊಟ್ಬಿಟ್ಟು ಹೋಗಿದ್ದ ನಂಕ? ಹಾಂ, ಇಲ್ಲಿ ದೊಡ್ಡದಾಗಿ ಬಂದೆ ಕೇಳ್ತಾ ಇದೆಯಾ? ಸಾವಿರ ಸಾವಿರ ಇಸ್ಕೊಂಬಂದು ಬಗೆಹರಿಸುವಂಥ ಕಷ್ಟಗಳು ನಿಂಗೇನಮ್ಮ ಬಂದಿತ್ತು? ಏನು ಬಂದಿತ್ತು? ಏನು ಕಿಸ್ಕೊಂಡಿದ್ದೆ? ಅದ್ಯಾವ ಗೌರ್ಮೆಂಟ್ ಕೆಲ್ಸಕ್ಕೆ ಓದ್ತಾ ಇತ್ತಲ್ಲ, ಅದ್ರಾಗ 7,000ನೋ 8,000ನೋ ಬರ್ತಾಯ್ತಲ್ಲ. ಹಾಂ, ತಿರ್ಗಾ ಏನು ಕಿಸ್ಕೊಂಬಂದಿದ್ದೆ? ಮಗುಕ ಪೀಜಿನೂ ನಾನೇ ಕಟ್ತಾ ಇದ್ದೀನಿ, ಹಾಸ್ಟೆಲ್ ಪೀಜಿನೂ ನಾನೇ ಕಟ್ತಾ ಇದ್ದೀನಿ. ಇನ್ನೇನಮ್ಮ ನಿನ್ಗೆ ಬಂದಿರೋ ಕಷ್ಟ? ಏನು ಕಿಸ್ಕೊಂಡಿದ್ದೆ ನೀನು? ನೀ ಬಾಯಿ ಮುಚ್ಕೊಂಡು ಒಳಕೋತೀಯಾ?
ಏನು ಮನೆ ಮೇಲೆ ಏನು ಸಂಸಾರಕ್ಕೆ ಬೇಡ? ಮಾತಾಡಿದೆ ಅಂದ್ರೆ ಗೂಬಿಲ್ಗೆ ಹಾಕ್ಬಿಡ್ತೀನಿ ನೋಡ್ಕ. ಇನ್ನ ಏನೇನು ಆಟ ಆಡ್ತಾ ಇದೆಯಾ ನೋಡ್ಬೇಕು ನೀನು, ಕಂತ್ರಿ ನೀನು. ವಾ, ಜಾಸ್ತಿ ಆಯ್ತು ನಿಂದು, ಏನು ಬೀದಾಗ ನಿಂದು?
ಅಯ್ಯೋ, ನೀವು ಆಮೇಲೆ ಕಿತ್ತಾಟಳಿ, ಇವತ್ತು ಸಾತೂರಮ್ಮ ನಾವು ಹೋಯಕು.
ಏಯ್, ಓದ್ತಿರಲ್ಲ ಇವಾಗ ಇಬ್ರುನಾ? ಎಲ್ರು ಗಂಡವ್ರ ಮಧ್ಯೆ ಜಗಳ ತಂದಿಕ್ತಾ ಇದ್ದೀರಾ?
ನೀವು ಜಗಳನಾರಿ ಇನ್ನೇನ ಮಾಡ್ತಾರೆ, ನಮ್ ತಾತ್ ನಮ್ ಕೊತ್ತು ಅಷ್ಟೇ. ಅಲ್ಲ ಅದಕ್ಕೆ ಅಂತಲೂ ಅದೇ ಅದೇ.
ಏನಕ್ಕೆ ಇಸ್ಕೊಂಬಂದಿದ್ದೆ? ಏನು ಇಸ್ಕೊಂಬಂದಿದ್ದೆ? ವಾ, ರಾತ್ರಿ ನಾವು ಬಂದಾಗ ಅವನ ಅವನ ಇದ್ನಲ್ಲ, ಅವ್ನಿಗೆ ಕೊಟ್ಟೇನೋ? ಇಲ್ಲ ಬಟ್ಟಿಗೆ ಗಿಟ್ಟಿಗೆ ತಂದು ಕೊಟ್ಟೇನೋ? ಪಾಪ ಕತ್ತಿಗೆ ಚೈನು, ಕೈ ಕುಂಗ್ರ, ಕೈ ವಾಚು ಎಲ್ಲ ತಂದು ಕೊಟ್ಟೇನೋ? ಅಮ್ಮನ ಹತ್ರ 10,000 ರೂಪಾಯಿ ಸಾಲ ಮಾಡಿ. ನಿಂಗೆ ಯಾಕೆ ಇವಾಗ? ನಿಂಗೆ ಯಾಕಂತ? ಏಯ್, ಹೇಳಿದ್ರೆ ಸರಿ, ಇಲ್ಲಾಂದ್ರೆ ಬೀಳ್ತಾವ ನಿನ್ ಕೇಟ್ಗಳು. ಲೇ, ನಿಮ್ಮ ಕಳ್ಳಾಟಿಗೆ ನಂಗೆ ತಿಳಿದು ಅನ್ಕೊಂಡಿದ್ದೇನಾ? ನೀನು ಅವತ್ತು ಬಂಗಾರ ಅಂಗಡಿಗೆ ಹೋಗಿ ಉಂಗುರ ತಗೊಂಡಿರೋದು ನಂಗೆ ತಿಳಿದು ಅನ್ಕಂಡ? ನಾನೆಲ್ಲೋ ನಿಂಗೆ ತಗೊಂಡಿರ್ಬೇಕು, ಇಲ್ಲ ಮಗುಗೆ ತಗೊಂಡಿರ್ಬೇಕು ಅಂತ ನಾನು ಅನ್ಕೊಂಡ್ರೆ, ಎಲ್ಲ ಉಂಗುರ, ಎಲ್ಲ ಉಂಗುರ. ಇವಾಗ ನಿಂಗೆ ಯಾಕ? ಬಾಯಿ ಮುಚ್ಕೊಂಡು ಒಳಕ್ಕೆ ಹೋಗು. ಈಸ್ಕೊಂಡಿದ್ದೀನಿ, ಕೊಡ್ತೀನಿ ನಾನು. ನೀನೆಲ್ಲ ಇಸ್ಕೊಂಡಿರೋದು, ನಾನು ಇಸ್ಕೊಂಡಿರೋದು. ನೋಡ, ಏಟಿಗೆ ತಿನ್ಬೇಡ ನನ್ನ ಕೈಗ. ನನ್ನ ಯಾಕೆ ಮಗನೇ, ನನ್ನ ಯಾಕೆ ಒಯ್ತಾ ಇರೋದು? ಏನು ಬಂದಿರೋದು ನಿಂಕ? ಅಲ್ಲ, ಆಡೋಷ್ಟು ಆಟಗಳು ಆಡ್ಬಿಟ್ಟು ಇವಾಗ ನನ್ನ ಮುಂದೆ ಪತಿವ್ರತ ಶಿರೋಮಣಿಯಾಗೆ ತೋರಿಸ್ತಾ ಇದೆಯಾ? ತೆಗೆದು ಕೊಟ್ಟ ಹೆಂಗಿರ್ಬೇಕು ನಿಂಗೆ ಕಪಾಳಕ್ಕ. ಕೊಡ ಅವ್ರ ದುಡ್ಡು ಅವ್ರಕ. ನಾನು ಕೊಡಲ್ಲ ಅಂತ ಹೇಳಿದ್ನಾ? ಕೊಡ್ತೀನಿ ಅಂತ ಹೇಳಿದ್ನಿ ತಾನೇ? ಲೇ, ಎಷ್ಟು ಇಸ್ಕೊಂಬಂದಳಂತ?
20,000, 20,000. ಈಗ ಬಂದವಳೆ ಸುಜುಳಮ್ಮನ.
ಥೋ, ಇವು ಆಟಗಳು ಹೋಗ ಹೋಗಪ್ಪ. ಏನಕ್ಕನ ಅವಳ ಹತ್ರ ಕಾಸು ಇಸ್ಕೊಂಬನ್ನು? ಇವರಿಂದ ನಾನು ಏಟಿಗೆ ತಿಂದಿದ್ದಾಯ್ತು.
ಸುಜುಳಮ್ಮ, ಕಾಸು ಕೊಡಮ್ಮ.
ಕೊಡ್ತಾಳೆ, ಇಸ್ಕೊಂಡೋಗ್ರಿ. ಕೊಡೋರ್ಕು ಬಿಡ್ಬೇಡ್ರಿ, ಬಿಟ್ಗಿಟ್ಟರಿ ಕೊಡೋರ್ಕು.
ಸುಜುಳಮ್ಮ, ಕಾಸು ಕೊಡಮ್ಮ.
ಲೇ ಕಾರುಣ್ಯ, ಏನಾರ ಬಾಧೆ ಬಿತ್ತು ತಂದ್ಕೊಡ್ತೀನಿ ಅಂತ ಸರೋಜಿ ಕೇಳೋಗೆ ಹೇಳೋಗಿ. ಇವಾಗ ನನ್ನ ಹತ್ರ ಇಲ್ಲೇ ಕಾಸು 1 ರೂಪಾಯಿ ಕೂಡ ಇಲ್ಲ.
ಸರಿ, ಇವತ್ತೊಂದಿನ, ನಾಳೆ ತಂಪರಕು.
ತಂದ್ಕೊಡ್ತೀನಿ ಹೋಗೆ.
ನಾಳೆ ಕೊಡ್ತಾಳಂತ ಬಡೆ. ನರಿ ಓನ್ ಅಂಗಡ, ನಾಳೆ ಬರೋಣ, ಬಡಿ ಓನ.
ಹ್ಞೂ, ಕೊಟ್ಬಿಡ್ತೀನಿ ಇವಾಗ ತಾನೆ. ಬಂದು ಇಸ್ಕೊಂಡೋಗ್ಲಿ. ಅದು ಹೆಂಗೋ ವಸೂಲಾಗ್ತಾಳೆ, ಹಾಕ್ಲಿ. ಮಾಮಿ, ಮಾತಾಡ್ದಿರೋ ಕೂತ್ಕೊಳ್ಳ, ಕೂತ್ಕೊಳ್ಳ ಅವನ ಮೇಲೆ. ಇದಾನ ಒಂದು ಕೆಲಸ ಮಾಡು. Okay mummy, okay mummy, don't worry mummy. ತೆಂಗಿನ ತೋಟಕ್ಕೆ ನೀರು ಹಾಸ್ತೀನಿ, ತೆಂಗಿನ ತೋಟಕ್ಕೆ ನೀರು ಹಾಸ್ತೀನಿ ಅಂತ ಈ ಕೆಲಸ ಮಾಡ್ತಾವನೆ ಕಂತ್ರಿ ನನ್ನ ಮಗನು. ಅಮ್ಮ, ತಲೆ ಎಲ್ಲ ನೋಯ್ತದ, ಅವನ್ನ ಕೆಳಗೆ ಇಳ್ಸಮ್ಮ. ದೇವ್ರನಿಗೂ ನಾನು ಎತ್ತು ಹೋಗಲ್ಲಮ್ಮ. ಅವನೇನು ಚಿಕ್ಕದಾಗ ಅವನೇನಮ್ಮ? 70 ಕೆಜಿ ಅವನ, ಅವನ್ನ ಕೆಳಗೆ ಇಳ್ಸಮ್ಮ, ತಲೆ ಎಲ್ಲ ನೋಯ್ತದಮ್ಮ. ಲೇಯ್, ಎಲ್ಲ ತೆಂಗಿನ ತೋಟಕ್ಕೆ ಹೋಗ್ಬೇಕಂತಲ್ಲ, ಹೋಗು, ಎದ್ದೇಳ ಮೇಲಕ. ಅವನು ಕೆಳಕ್ಕೆ ಇಳ್ಸಮ್ಮ. ತೆಂಗಿನ ತೋಟಕ್ಕೆ ಹೋಗಲ್ಲ, ಮಾವಿನ ತೋಟಕ್ಕೆ ಹೋಗಲ್ಲ, ಎಲ್ಲಕ್ಕೂ ಹೋಗಲ್ಲಮ್ಮ. ಇಳಿಸಲ್ಲ ಅವನ ಕೆಳಕ, ಅವನ ಅಲ್ಲೇ ಇರಬೇಕು. ಮಾಮಿ, ನಾನು ಟಾಯ್ಲೆಟ್ಗೆ ಹೋಗ್ಬೇಕು ಮಾಮಿ. ಏನ? ಬಚ್ಚಲು ಬಚ್ಚಲು ಮನೆಗೆ ಹೋಗ್ಬೇಕು ಮಾಮಿ. ಅಲ್ಲೇ ಹೋಗ, ಅಲ್ಲೇ ಹೋಗು. ಏನೇನು ಮಾಡ್ತೀಯೋ ಎಲ್ಲ ಅಲ್ಲೇ ಮಾಡು. ಅವಳು ಚಂದ್ರಿಗೆ ಹೇಳ್ತೀನಿ, ಊಟ ಕೂಡ ಅಲ್ಲಿಗೆ ತಂದ್ಕೊಡ್ತಾಳೆ, ಅಲ್ಲೇ ತಿನ್ನು. ಅಯ್ಯೋ, ಹುಚ್ಚರು ಕೂಡ ಆಡ್ತಾರೆ ಇವ್ರು ನನ್ನ ಮೇಲೆ ಅಮ್ಮ. ಅಯ್ಯೋ ಮಾಮಿ, ಈ ಥರ ಎಲ್ಲ ಮಾಡೋಕ್ಕಾಗಲ್ಲ, ನಾನು ಇಳಿಬೇಕು. ಮಾಡೋ, ಪರವಾಗಿಲ್ಲ. ಅಣ್ಣೆ ತಲೆ ಮೇಲೆ ಹುಚ್ಚುಗಳು ಇದ್ರೆ ಏನು ಪರವಾಗಿಲ್ಲ, ಒಯ್ಯ ಅಲ್ಲೇ.
ಥೂ. ಮಾಮಿ, ಅರ್ಜೆಂಟ್ ಅರ್ಜೆಂಟ್ ಅಂದರೆ ಅರ್ಜೆಂಟ್ ಮಾಮಿ, ಪ್ಲೀಸ್. ಲೇ, ಅರ್ಜೆಂಟ್ ಅಂದ್ರೂ ಇಲ್ಲ, ಅಲ್ಲೇ ಒಯ್ಕೊಂಡ್ರು ಪರವಾಗಿಲ್ಲ. ಆ ಜಾಗ ಬಿಟ್ಟು ನೀನು ಇಲ್ತಿದ್ಯ ಅಂದ್ರೆ ಬೀಳ್ತಾವ ನೀ ಕೆಟ್ಟಗಳು, ಬೀಳ್ತಾವಂದ್ರೆ ಬೀಳ್ತವೆ. ಲೇ, ಯಾವನ ಎತ್ತ? ಲೇ, ಮಗದ ಮೇಲೆ ಆಗ ಕೂತ್ಕೊಂಡಿದ್ಯಾ? ಇರಿ ಬ್ರೋ. ಅಬ್ಬಬ್ಬ, ಅರ್ಜೆಂಟ್ ಅಂದ್ರೆ ಅರ್ಜೆಂಟ್ ಬ್ರೋ. ಅಯ್ಯೋ, ಹುಚ್ಚು ಬಿಡ್ತಾನ, ಏನು ಕತೆನೋ. ನಮ್ಮ ಅಮ್ಮನವಳೆಲ್ಲ ಎಂತ ಕೆಲಸ ಮಾಡ್ತಾಳೆ ನೋಡು. ಅಲ್ಲೇ ವಯ್ಯ, ಅಲ್ಲೇ ವಯ್ಯೆ. ಅಯ್ಯಯ್ಯ, ಎಮ್ಮೆ ಗಂಜಲ ಒಯ್ದಂಗೆ ಒಯ್ದ್ಬಿಟ್ನಲ್ಲಮ್ಮ. ಹುಷಪ್ಪ, ಅಬ್ಬಬ್ಬಬ್ಬ, ಹೊಟ್ಟೆ ಎಲ್ಲ ನೋಯ್ತಾ ಇತ್ತು ಮಾಮಿ. ಹಾಂ ಮಾಮ, ಇವಾಗ ಆರಾಮಾಯ್ತು ನನಗೆ. ಇವಾಗ ಒಬ್ಬನ ಕಟ್ಕೊಂಬಂದವನೆ, ಇನ್ನು ಅವಳನ್ನ ಕಟ್ಕೊಂಬಂದ್ರೆ ನಾನೆಲ್ಲ ಅವಳನ್ನ ಸಾಕ್ಲಿ. ಹಾಂ, ಕಿತ್ತೋದ್ ನನ್ನ ಮಗ ನೀನು. ಅದೇನು ಉಪ್ಪು ಉಪ್ಪು ಬಾಯಲ್ಲ. ಉಪ್ಪುನು ಖಾರನು. ಎತ್ತ ಜರ್ಕೊಂಡು ಹೋಗ್ತಾ ಇರೋದು, ಎತ್ತ ಜರ್ಕೊಂಡು ಹೋಗ್ತಾ ಇರೋದು, ಮುರಿದು ಬಿಡ್ತೀನಿ ಕಾಲುಗಳನ್ನ. ಓ, ಇವನೊಬ್ಬನ್ ಬರ್ತಾವನೆ.
ಓ ಅಮ್ಮವ್ರೆ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಪ್ಪ. ಹ್ಞೂ.
ಓ, ಇದ್ಯಾಕೆ ಬಾಬಾ ಹಿಂಗೆ ಕೂತ್ಕೊಂಡಿದ್ದೀರಾ? ಪ್ರಸಾದ ಇದ್ಯಾಕ?
ಅದೇನೋ ನಂಗೆ ತಿಳಿದು ನಮ್ಮ ಅಮ್ಮನ ಕೂತ್ಕೊಂಡ್ಲು ಕೂತ್ಕೊಂಡಿದ್ದೀನಿ. ಏನೋ ಇಲ್ಗಂಟ ಬಂದಿರೋದು?
ಚಂದ್ರಮ್ಮನು ಬಸ್ರೆಂಗ್ಸು ಅಂತಂದು ಈ ಕಡೆನೇ ಕೆಲ್ಸಕ್ಕೆ ಬಂದಿದ್ದೀನಿ, ತೋಟ ಕೆಲ್ಸಕ್ಕೆ. ಅದಕ್ಕೆ ಮಾತಾಡ್ಸ್ಕೊಂಡೋಗೋಣ ಚಂದ್ರಮ್ಮನ ಅಂತ ಬನ್ನಿ.
ಕೂಲಿ ಕೆಲ್ಸಕ್ಕೆ ಬಂದವನು ಹಿಂಗೆ ನಮ್ಮನೆ ಹತ್ರಕ್ಕೆ ಬಂದ? ನೋಡಿದ ಜನಗಳು ಏನು ಅನ್ಕೊಳಲ್ಲ, ಏನು ಅನ್ಕೊಳಲ್ಲ? ಹಾಂ, ಈ ವೇಷದಾಗ ಬಂದಿದೆಯಲ್ಲ ನೀವು, ನಿಮ್ಮ ವೇಷನೋ ಭಗವಂತ, ಇವನ್ಗೆ ಯಾರು ಪ್ರಪಂಚದಾಗ ಹೆಣ್ಣುಗಳೇ ಸಿಕ್ಕಿಲ್ಲ, ನಿನ್ನ ತಂಗಿನೇ ಸಿಕ್ಕಿದ್ದು. ಇಷ್ಟು ವಯಸ್ಸಾಗೋದು ಇನ್ನೂ ನಿಂಗೆ ಒಂದು ಮದುವೆ ಆಗಿಲ್ಲ. ಏನದೆ ಅಂತ ಮಾಡ್ಕೊಂಡು ತಕ ಇರೋಕ್ಕೆ ಗೂಡಿಲ್ಲ. ಜೋರಾಗಿ ಮಳೆ ಬಂದ್ರೆ ಮನೆನೇ ಬಿದ್ದತ್ತದೆ. ನಿಮ್ಮ ಮುಟ್ಟುಗಳು ನೋಡಿದ್ರೆ ಯಾರೇನು ಕೊಡ್ತಾರೆ? ಅಣ್ಣಯ್ಯ, ಅಣ್ಣಯ್ಯ, ಯಾವಾಗ ಬಂದೆ?
ಇವಾಗೆ ಬನ್ನಮ್ಮ. ಚೆನ್ನಾಗಿದ್ದೀನಮ್ಮ ಚಂದ್ರಮ್ಮ?
ಹ್ಞೂ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ?
ನನಗೆ ನೋಡಮ್ಮ ಹೆಂಗಿದ್ದೀನಿ, ರಾಜನಿದ್ದಂಗಿದ್ದೀನಿ.
ಹ್ಞೂ, ಬಂದವನೆ ಬಂಗಾರ ರಥದಾಗ ಏಳು ಕುದ್ರಿಗಳು ಕಟ್ಕೊಂಡು. ಹ್ಞೂ, ರಾಜನಿದ್ದಂಗೆ ಅವನಂತೆ. ಅಣ್ಣಯ್ಯ, ಅಣ್ಣಯ್ಯ ಅಣ್ಣಯ್ಯ ಅನ್ಕೊಂಡು ಮುಂದಕ್ಕೆ ಹೋಗಿದ್ರಂದ್ರೆ ಹಂಗೆ ಹೋಗ್ಬಿಡ್ಬೇಕು ಅಣ್ಣನ ಜೊತೆಗ. ನಮ್ಮನೆಗೆ ಇರ್ಕೊಡ್ತು ನೀನು.
ನಿನ್ನ ಆರೋಗ್ಯ ಹುಷಾರಮ್ಮ ಚಂದ್ರಮ್ಮ.
ಹ್ಞೂ ಅಣ್ಣಯ್ಯ.
ಸರಿ ಬರೋಣಮ್ಮ, ಇಲ್ಲೇ ಕೆಲ್ಸಕ್ಕೆ ಬಂದಿದ್ನಿ. ಅಪ್ಪನ ಬೆಳಗ್ಗೆ ಆ ಊರಿಗೆ ಹೋಗ್ತಾ ಇದೀಯಾ, ಹಂಗೆ ಹೋಗಿ ಮಾತಾಡ್ಸ್ಕೊಂಬ ಅಂತನೂ, ಅದಕ್ಕೆ ಬನ್ನಿ.
ಹೊತ್ಕೊಂಬಂದವನ್ ದಂಡಿಗೆ. ಹ್ಞೂ, ತಂಗಿ ಬಸ್ರಿ ಅಂತ ಬೇಕಾದ್ದು ಪಾಪ. ಏನು ಚಕ್ಲಿಗಳು, ರವೆ ಉಂಡಿಗಳು, ನಿಪ್ಪಟ್ಟುಗಳು, ಬಾಳೆಹಣ್ಣು, ಸೇವ್ಕಾಯಿ, ಕಿತ್ಲಕಾಯಿ ಬೇಕಾದ್ದು. ಹ್ಞೂ, ದಾಳಂಬ್ರಿ ಒಂದು ಮೂಟೆ ತಂದವನಂತೆ. ತಿಂದು ತಿಂದು ಮಗುನ ಕೆಂಪುಗೇರು.
ಸರಿಮ್ಮ, ಹೋಗಿ ಬರ್ತೀನಿ ನಾನು ಚಂದ್ರಮ್ಮ.
ಹ್ಞೂ ಸರಿ ಅಣ್ಣಯ್ಯ. ನಡಿ ಒಳಕ ಹೋಗಿ ಕೆಲ್ಸ ನೋಡಕ್ಕೆ. ಓಹೋ, ಬಂದ್ಬಿಡ್ತಾಳೆ. ಯಾರನ ಬರಕ್ಕಿಲ್ಲ ಹುಟ್ಟದ ಮನೆಯವರು ಓಡ್ ಬಂದ್ಬಿಡ್ತಾಳೆ. ಇನ್ನ ಏನೇನು ಅಷ್ಟೋ ಇಷ್ಟೋ ಗತಿ ಇದ್ದಿದ್ರೆ ನೋಡಿ ಹಂಗೆ. ಮಾಮಿ ಕೂತ್ಕೊಳ್ಳಲ್ಲ ಬಾಯಿ ಮುಚ್ಕೊಂಡು.
ಮುಂದುವರಿಯುವುದು.